Welcome to my YouTube channel. ನೋಡಿ, ಇವತ್ತು ಲಾಗ್ ಶುರು ಮಾಡಿದ್ದೀನಿ. ಪಾವಗಡ ತಾಲೂಕು ಕೆಂಚಮ್ಮನಹಳ್ಳಿ ಹತ್ತಿರ ಸಿತ್ರದೇವರು, ಅಲ್ಲಿ ಪಾಪು ನಾಮಕರಣ ತಲೆ ಮಂಡೆ ತೆಗೆಯೋದಕ್ಕೆ ಈಗ ಈಗ ಮಾಡ್ತಿರೋದು ನಾಮಕರಣ ಮಾಡ್ತಿರೋದು. ನಾಮಕರಣ ಅದಾದ ನಂತರ ಸ್ವಲ್ಪ ಮೂರು ಸ್ವಲ್ಪ ಲೇಟ್ ಆಗುತ್ತೆ. ನಾಮಕರಣ ಮುಗಿಸ್ಕೊಂಡು ಆದ ಮೇಲೆ ತಲೆ ಮಂಡೆ ತೆಗೆಯೋದು. ಒಂದು ಇದೆ ನೋಡಿ ಸಿತ್ರದೇವರು, ಪೋಲೆನಹಳ್ಳಿ ಕೆಂಚಮ್ಮನಹಳ್ಳಿ ಸೆಂಟ್ರಿಗೆ ಇರೋದು ಸಿತ್ರದೇವರು. ಇದು ನಾಮಕರಣ ದೇವ್ರ ಮುಂದೆಗಡೆನೆ ತೊಟ್ಲಕ್ಕೆ ಹಾಕಿ ಆ ಥರ ಸುಮ್ಮನೆ ಸ್ವಲ್ಪ ಶಾಸ್ತ್ರ ಮಾಡ್ತಾರೆ. ಆಮೇಲೆ ಹಿಂದುಗಡೆ ಅಲ್ಲಿ ಫಂಕ್ಷನ್ಗೆ ಎಲ್ಲ ರೆಡಿ ಮಾಡುತ್ತೆ, ಫಂಕ್ಷನಲ್ಲಿ ಮಾಡ್ತಿದ್ದಾರೆ. ದೇವ್ರ ಮುಂದೆನೇ ಈ ಥರ ಸ್ವಲ್ಪ ತೊಟ್ಲಕ್ಕೆ ಹಾಕಿ ಶಾಸ್ತ್ರ ಇದು ಮುಗಿಸಿ ಇಲ್ಲಿ ಆಮೇಲೆ ಅಲ್ಲಿ ಫಂಕ್ಷನ್ ಮಾಡೋದಕ್ಕೆ ಎಲ್ಲ ಸ್ವಲ್ಪ ಸ್ಟೇಜೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ದಾರೆ. ಇಲ್ಲಿ ಹೆಸ್ರು ರಿವೀಲ್ ಇಲ್ಲಿ ಮಾಡ್ತಿದ್ದಾರೆ. ಅದು ಸ್ವಲ್ಪ ವೀಡಿಯೋ ಮಾಡಿಕೊಡ್ರಿ ಅಂತಂತ ಕೇಳಿದ್ರೆ ಸೊ ಸ್ವಲ್ಪ ಮಾಡಿದ್ದಾರೆ. ನಾನು ಸ್ವಲ್ಪ ಅಡುಗೆ ಇದರಲ್ಲಿ ಬ್ಯುಸಿ ಇದ್ದೆ. ಮೊಮ್ಮಗ ಮಗಂದೇ ಸೊಸೆ ಮಗ ಸೊಸೆ ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ, ಅವ್ರ ಪಾಪುದೇ ನಾಮಕರಣ. ಮಗ ಸೊಸೆನೇ ಅವರು ಇಬ್ಬರು. ಕೊಟ್ಟಿದ್ದೆ ಸ್ವಲ್ಪ ವೀಡಿಯೋ ಮಾಡಿಕೊಡ್ರಿ, ಅಡುಗೆದ್ರಲ್ಲಿ ನಾನು ಬಿಜಿ ಇದ್ನಿ ಮಾಡೋಕ್ಕಾಗ್ತಿಲ್ಲ ಅಂತಂತ ಕೊಟ್ಟರೆ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ. ಚೆನ್ನಾಗಿ ಫಂಕ್ಷನ್ ಆಯಿತು. ಫಂಕ್ಷನ್ ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆ ಸ ಇದು ಫಂಕ್ಷನ್ ಇರೋದ್ರಿಂದನೇ ನನ್ನ ಕೈಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾರಿಗೇನೋ ಒಬ್ರಿಗೆ ಕೊಟ್ಟರೆ ಮಾಡಿಕೊಡ್ರಿ ಅಂತ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿದ್ದಾರೆ. ಚೆನ್ನಾಗಿ ಮಾಡಿ ಸ್ವಲ್ಪ ಭಾಳ ಅಷ್ಟೂ ಮಾಡಿಕೊಡ್ರಿ ಅಂತ ಅಂದರೆ ಮಾಡಲಿಲ್ಲ ಅವ್ರು ಯಾರೂ. ನೋಡಿ, ಸ್ವಲ್ಪ ಸ್ವಲ್ಪನೇ ಮಾಡಿಕೊಟ್ಟಿರೋದು. ಚೆನ್ನಾಗಾಯ್ತು ಫಂಕ್ಷನ್ನು, ಅಷ್ಟು ಮಾಡಲಿಲ್ಲ ಅವರು. ಊಟಕ್ಕಿಡೋದು ಅಡುಗೆದು ಎಲ್ಲ ಪ್ರತಿಯೊಂದು ಮಾಡಿಕೊಡ್ರಿ ಅಂದರೆ ಏನೂ ಮಾಡಿಲ್ಲ, ಸ್ವಲ್ಪ ಮಾಡಿದ್ದಾರೆ. ನೋಡಿ, ಇದು ಇವಾಗ ತಲೆಮಂಡೆ ಶಾಸ್ತ್ರ, ತಲೆ ಮಂಡೆ ತೆಗಿತಿರೋದು, ಮಂಡೆ ತೆಗಿತಿರೋದು. ನಮ್ಮ ಕಡೆ ಈ ಥರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಚೆನ್ನಾಗಿ ಮಾಡಿದ್ರು ಅದು ಅಷ್ಟು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ನಾನು ಮಾಡಿಲ್ಲ. ಬೇರೆಯವ್ರಿಗೆ ಕೊಟ್ಟಿದ್ದೆ ಮೊಬೈಲ್ ಮಾಡಿಕೊಡ್ರಿ ಅಂತಂದರೆ ಅವರು ಸ್ವಲ್ಪ ಸ್ವಲ್ಪ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿ ಮಾಡಲಿಲ್ಲ, ಅಷ್ಟು ಮಾಡಿದರೆ ಚೆನ್ನಾಗಿರ್ತಿತ್ತು, ಮಾಡಿಲ್ಲ. ನೋಡಿ, ಇದು ಮಗನ ಸೊಸೆ, ಎರಡನೇ ಮಗನ ಹೆಂಡ್ತಿ ಇವಳು. ಪಾಪು ಗಂಡು ಪಾಪು, ಅದು ಗಂಡು ಪಾಪು ಹೆಸ್ರೇನೋ ಇಟ್ಟರು, ಅದು ನನಗೆ ಬರ್ತಿಲ್ಲ ಹೇಳೋದು.
ಪ್ರತಿ ಪ್ರತಿಕನ ಏನೋ ಇಟ್ಟರು, ಚೆನ್ನಾಗತ್ತೆ ಹೆಸ್ರು. ಗಂಡು ಪಾಪು ಹೆಸ್ರಿಟ್ಟಿದ್ದು. ನೋಡಿ, ಅಲ್ಲಿ ತಲೆ ಮಂಡೆ ತೆಗೆದು ಶಾಸ್ತ್ರಿ ಥರ ಜಾಡಿ ಹಾಸ್ಬಿಟ್ಟು ಜಾಡಿ ಮೇಲೆ ಕೂರಿಸಿ ನಾವು ನಮ್ಮ ಕಡೆ ಈ ಥರ ಮಾಡ್ತೀವಿ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಿ ಸ್ವಲ್ಪ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ನೋಡಿ, ಈ ಥರ ಮಾಡ್ತೀವಿ. ನಮ್ಮದು ಮನೆ ದೇವರು ಇದು ಚಿತ್ರದೇವರು, ಮನೆ ದೇವರು. ಅಲ್ಲಿಗೆ ಹೋಗ್ಬಿಟ್ಟು ಮಾಡಿದ್ದು, ದೇವ್ರ ಹತ್ರನೇ ಮಾಡಿಸಿದ್ದು. ನಮ್ಮ ಮನೆ ದೇವ್ರು ಅದೇ ಚಿತ್ರದೇವ್ರೆ. ಪೋಲನಹಳ್ಳಿ ಹತ್ರ ಕೆಂಚಮ್ಮನಹಳ್ಳಿಗೂ ಸಿ ಪೋಲನಹಳ್ಳಿಗೂ ಸೆಂಟ್ರಿಗೆ ಐತಿ ಮನೆ ದೇವರು ನಮ್ಮದು ಚಿತ್ರದೇವರು ಅಂತ. ಈ ಥರ ನೋಡಿ, ಜಾಡಿ ಹಾಸ್ಬಿಟ್ಟು ಆ ಥರ ಕೂರಿಸಿ ಮಂಡೆ ತೆಗ್ಸೋದು ನಮ್ಮ ಕಡೆ ಆ ಥರ ಶಾಸ್ತ್ರ. ನಿಮ್ಮ ಕಡೆ ಯಾವ ಥರ ಶಾಸ್ತ್ರ ಸ್ವಲ್ಪ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಈ ಥರ ಮಾಡ್ತೀವಿ ನೋಡಿ. ಈ ಥರ ಎಲ್ಲ ಮುಗಿದು ಮುಗಿದಿದ್ದು ನಾಮಕರಣ ಮುಗಿದಿದ್ದಂಗೆ ತಲೆಮಂಡೆ ತಲೆಮಂಡೆ ಆಗ್ತಿದ್ದ ಇದು ಆಗ್ತಿದ್ದಂಗೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಹೊಟ್ಟೆ ಹಸ್ಕೊಂಡಿದ್ದಾರಂತ ಅಡುಗೆ ಮಾಡಿಸಿತ್ತು. ಒಬ್ಬಟ್ಟು ಊಟ, ಒಬ್ಬಟ್ಟು, ಪಲಾವು, ಚಿತ್ರಾನ್ನ. ಸ್ವಲ್ಪ ವೀಡಿಯೋ ಮಾಡಿಕೊಡ್ರಿ ಅಂದ್ರೆ ಮಾಡಿಕೊಡ್ಲಿಲ್ಲ. ಒಬ್ಬಟ್ಟು, ಚಿತ್ರಾನ್ನ, ಪಲಾವು, ಮೆಣಸಿನ್ಕಾಯಿ ಬಜ್ಜಿ, ಮೊಸರು ಬಜ್ಜಿ, ಮಜ್ಜಿಗೆ, ಹೆಸ್ರು ಬೇಳೆ. ಇದೇನು ನೋಡಿ ಚಿತ್ರದೇವರು ಅಂತ. ಅಲ್ಲೇ ನಾವೆಲ್ಲ ಫಂಕ್ಷನ್ ಮುಗಿಸಿದ್ದು. ಅದೇ ನೋಡಿ ನಮ್ಮದು ಮನೆ ದೇವರು. ಇಲ್ಲಿ ಎಲ್ಲ ಫಂಕ್ಷನ್ ಮಾಡಿದ್ದು. ಸ್ವಲ್ಪ ವೀಡಿಯೋ ಚೆನ್ನಾಗಿ ಮಾಡಿಕೊಡ್ರಿ ಅಂದರೆ ಅವ್ರು ಯಾರೂ ಮಾಡೋದು ಬರಲಿಲ್ಲ. ನಾನು ಸ್ವಲ್ಪ ಬ್ಯುಸಿಯಾಗಿ ಎಲ್ಲ ಆದರೂ ಕೆಲಸದ ಮೇಲೆ ಬ್ಯುಸಿ ಆಗಿಬಿಟ್ಟಿದ್ದೆ, ಮಾಡೋಕ್ಕೆ ಬರಲಿಲ್ಲ ನನಗೆ. ನೋಡಿ, ಇದು ಈ ಥರ ಎಲ್ಲ ಊಟ ಎಲ್ಲ ಹಾಕಿದ್ದು. ಅದು ಸಮೇತ ವೀಡಿಯೋ ಮಾಡಿಕೊಟ್ಟಿಲ್ಲ, ಮಾಡಿಕೊಡ್ರಿ ಅಂತ ನಂದು ಕೊಟ್ಟು ಏನು ಮಾಡೋದು, ಸ್ವಲ್ಪ ಸ್ವಲ್ಪನೇ ಮಾಡಿದ್ದು. ನಾನು ಒಬ್ಬಟ್ಟು ತಟ್ಟೋದು ಮಾತ್ರ ಸ್ವಲ್ಪ ವೀಡಿಯೋ ಮಾಡಿದ್ದು, ನಾನೇ ಮಾಡಿದ್ದು, ನೈಟೆಲ್ಲ ಮಾಡಿದ್ವಿ. ಅದು ಒಬ್ಬಟ್ಟು ತಟ್ಟೋದು ಮಾತ್ರ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ಕವರ್ ಮಾಡ್ಕೊಂಡಿದ್ನಿ. ನೋಡಿ, ಅದು ಭಟ್ರು ಇಟ್ಟಿದ್ರು, ಮೂರು ಜನ ಭಟ್ರು. ನೈಟೆಲ್ಲ ಒಬ್ಬಟ್ಟು ಮಾಡಿದ್ದೆ, ಭಟ್ರು ಮೂವರು ಮಾಡಿದರು. ಹದಿನೈದು ಕೆ ಜಿ ಬೇಳೆ ಹಾಕಿದ್ದಿದ್ದು. ನೋಡಿ, ಈ ಥರ ಒಬ್ಬಟ್ಟು ತಟ್ಟಿದ್ದು ಭಾಳ ಚೆನ್ನಾಗಿತ್ತು. ಒಬ್ಬಟ್ಟು ತಟ್ಟಿದ್ದು ಈ ಥರ ನೋಡಿ ಚೆನ್ನಾಗಿತ್ತು. ಮೂರು ಮೂರು ಜನ ಮಾಡಿದ್ರ ನೈಟು ಮಾಡಿದ್ದು. ನಾನು ಸ್ವಲ್ಪ ವೀಡಿಯೋ ನಾನು ಮಾತ್ರ ಅದು ಸ್ವಲ್ಪ ಕವರ್ ಮಾಡಿದೆ. ಆಮೇಲೆ ಆದ ನಂತರ ನಾನೇ ಒಬ್ಬಟ್ಟು ಸುಟ್ಟಿದ್ದು, ಅಕ್ಕ ನಾನು ಇಬ್ಬರೇ ಮಾಡಿದ್ದು ನೈಟೆಲ್ಲನೂ.
ನೋಡಿ, ಈ ಥರ ವೀಡಿಯೋ ಮಾಡಿಕೊಡ್ರಿ ಅಂತಂತ ಕೊಟ್ಟರೆ ಯಾವ್ಯಾವ ಮಾಡಲಿಲ್ಲ. ಅಡುಗೆ ಮಾಡಿದ್ದು ಎಲ್ಲ, ಊಟ ಬಡಿಸಿದ್ದು ಸ್ವಲ್ಪ ಎಲ್ಲ ಚೆನ್ನಾಗಿ ಆಗಿತ್ತು. ಫಂಕ್ಷನ್ ಮಾತ್ರ ಸೂಪರಾಗಿತ್ತು. ಮಾಡಿಕೊಡಮ್ಮಿ ಅಂತಂದರೆ ಮಾಡೇ ಕೊಡಲಿಲ್ಲ. ಏನು ಮಾಡೋದು? ಸೊ ಸ್ವಲ್ಪ ನಾನು ಯಾವುದೋ ಹುಡುಗನಿಗೆ ಕೊಟ್ಟರೆ ಮಾಡಿಕೊಟ್ಟಿದ್ದು. ಎಲ್ಲಿ ಚೆನ್ನಾಗಿ ಮಾಡಿಸಿತ್ತು ಅಡುಗೆ ಎಲ್ಲ, ಸೂಪರಾಗಿ ಮಾಡಿಸಿತ್ತು. ಮಾಡಿಕೊಡ್ಲಿಲ್ಲ ಯಾರೂ ಆ ಥರನ. ಸ್ವಲ್ಪ ಬಿಜಿ, ನಮ್ಮನೆ ಫಂಕ್ಷನ್ ಆಗಿರೋದ್ರಿಂದ ಬಿಜಿ ಆಗಿಬಿಟ್ವಿ ನಾನೇನೆ. ಏನು ಮಾಡೋದು? ನೋಡಿ ಹಾಗೆ ಎಲ್ಲ. ನಮಸ್ಕಾರ ಎಲ್ಲರಿಗೂ. ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯೂಟ್ಯೂಬ್ ಓಪನ್ ಮಾಡೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಹೆಲ್ಪ್ ಮಾಡಿರಿ ನಮಗೆ. ನಾವು ಅಷ್ಟು ಇದಿಲ್ಲ. ಏನು ತಪ್ಪಿದರೆ ಕ್ಷಮೆ ಇರಲಿ. ವಿಡಿಯೋದಾಗೆ ಅಷ್ಟೊಂದು ಗೊತ್ತಾಗ್ತಿಲ್ಲ. ಗೊತ್ತು ಎಷ್ಟು ಸ್ವಲ್ಪ ಗೊತ್ತಿರೋದು ಅಷ್ಟು ಮಾತ್ರ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಮಾಡಿ ನೋಡಿ. ಅಲ್ಲಿ ಯಾವ ಥರ ಅನ್ನಿಸ್ತು ಸ್ವಲ್ಪ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.